ಕಾಲೇಜಿನಲ್ಲಿ ವಾಣಿಜ್ಯಶಾಸ್ತ್ರದ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ, ಪ್ರಿನ್ಸಿಪಾಲರಾಗಿರೋ ಶಿಷ್ಯರಂತೂ ಅಪಾರವಾಗಿದ್ದಾರೆ. ಯಾಕೆಂದರೆ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಇದು ಅಂತ ನಾನು ಅಂದ್ಕೊಂಡಿದ್ದೇನೆ. ಡಾಕ್ಟರ್ ಶ್ರೀನಿವಾಸ್ 1970ರಲ್ಲಿ ಮಂಡ್ಯ ಕಾಲೇಜಿನಲ್ಲಿ ಅವರು PS ವಿಜ್ಞಾನ ಕಾಲೇಜಿನಲ್ಲಿ ಕಾಮರ್ಸ್ ವಿಭಾಗ ಮೊದಲಿಗೆ ಪ್ರಾರಂಭ ಆಯಿತು. ಅದುವರೆಗೆ ಕಾಮರ್ಸು ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ಇರಲಿಲ್ಲ. ಮೈಸೂರಿನಲ್ಲೂ ಕೂಡ ಬನಮಯಾಸ್ ಕಾಲೇಜಿನಲ್ಲಿ ಒಂದರಲ್ಲೇ ಇದ್ದದ್ದು. ಅಂಥ ಸಂದರ್ಭದಲ್ಲಿ ವಿಜ್ಞಾನ ಕಾಲೇಜಿನಲ್ಲಿ ಕಾಮರ್ಸ್ ವಿಭಾಗವನ್ನು ಪ್ರಥಮವಾಗಿ ಪ್ರಾರಂಭ ಮಾಡಿದಾಗ ಮೂಲತಃ ಮಂಡ್ಯದವರಾಗಿರ್ತಕ್ಕಂಥ ಶ್ರೀನಿವಾಸ್ ಮೈಸೂರು ನಿವಾಸಿಯಾಗಿದ್ದರು. ಅವರು M.Com ಮಾಡಿಕೊಂಡಿದ್ದರು. ಅವ್ರನ್ನ ಮೊದಲಿಗೆ ಕರ್ಕೊಂಡು ಬಂದು ಅಧ್ಯಾಪಕರನ್ನಾಗಿ ನೇಮಿಸಿಕೊಂಡು ಒಂದು ರೀತಿಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ವಾಣಿಜ್ಯಶಾಸ್ತ್ರ ಬಲವಾಗಿ ಬೇರೂರೋದಕ್ಕೆ ಕಾರಣವಾಗಿ ಶ್ರೀನಿವಾಸ್ ಅವ್ರನ್ನ ಮಾಡಿದಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡಿಕೊಳ್ತೇನೆ. ಬಹುಶಃ ಅವರು ಅಧ್ಯಾಪಕರಾಗಿ ಆ ವಿಭಾಗವನ್ನು ಬಹಳ ಚೆನ್ನಾಗಿ ಕಟ್ಟಿದರು. ಮತ್ತು ಅದರಿಂದಾಗಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಅನೇಕ ಜನ ವಿದ್ಯಾರ್ಥಿಗಳು BCom ಪದವಿಯನ್ನು ಮುಗಿಸಿ, M.Com ಮುಗಿಸಿ, ಚಾರ್ಟೆಡ್ ಅಕೌಂಟೆಂಟ್ಸ್ ಆಗಿ, ಅಕೌಂಟೆಂಟ್ಗಳಾಗಿ, ಆಡಿಟರ್ಗಳಾಗಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮಾತ್ರವೇ ಅಲ್ಲ, ಹೊರಗಿನ ಜಿಲ್ಲೆಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇರ್ತಕ್ಕಂಥ, ಹೊರಗಿನ ದೇಶಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಆ ದೃಷ್ಟಿಯಿಂದ ಒಂದು ರೀತಿಯ ಇತಿಹಾಸವನ್ನು ನಿರ್ಮಿಸಿದಂಥವರು ಮಾನ್ಯ ಶ್ರೀನಿವಾಸ್ ಅವರು. ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಇಡೀ ಮೈಸೂರು ಯೂನಿವರ್ಸಿಟಿಯಲ್ಲಿ ನನಗೆ ತಿಳಿದ ಮಟ್ಟಿಗೆ ಮೈಸೂರಿನ ಬನಮಾಯಸ್ ಕಾಲೇಜಿನಲ್ಲಿ ಮಾತ್ರ BCom ತರಗತಿ ಇದ್ದಂಥದ್ದು. ನಮ್ಮ ಮಂಡ್ಯ ಜಿಲ್ಲೆಯ ಹುಡುಗರಿಗಂತಲೂ BCom ಅಂತಂದರೆ ಕಠಿಣವಾಗಿದ್ದಂಥದ್ದು, ಕಬ್ಬಿಣದ ಕಡಲೆ ಅಂತ ಅಂದ್ಕೊಂಡಿದ್ದಂಥವ್ರು. ಅಂತಹ ಒಂದು ಪ್ರಯತ್ನವನ್ನು PS college ಮಾಡಿದಾಗ ಅದಕ್ಕೆ ಅಧ್ಯಾಪಕರಾಗಿ ಬಂದಂಥವ್ರು ಮೊದಲಿಗೆ ಡಾಕ್ಟರ್ ಡಿ ಶ್ರೀನಿವಾಸ್. ಆ ವಿಭಾಗವನ್ನು ತುಂಬ ಚೆನ್ನಾಗಿ ಕಟ್ಟಿದರು. ಅಲ್ಲೇ ಪ್ರಾಧ್ಯಾಪಕರಾದರು. ಕೊನೆಗೆ ಪ್ರಿನ್ಸಿಪಾಲರಾಗಿ ನಿವೃತ್ತಿಯನ್ನು ಹೊಂದಿ 25 ವರ್ಷಗಳಾಗಿದೆ. ಅಂಥ ಸಂದರ್ಭದಲ್ಲಿಯೂ ಕೂಡ ಅವರ ಮೌಲಿಕವಾಗಿರ್ತಕ್ಕಂಥ ಕಾರ್ಯಗಳನ್ನು ನೆನೆದುಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ಅವರ ಸ್ನೇಹಿತರು, ಅವರ ಶಿಷ್ಯರು, ಮುಖ್ಯವಾಗಿ ಭಾಳ ಅವರ ಶಿಷ್ಯರು ಅವ್ರಿಗೊಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅನ್ನುವಂಥದ್ದನ್ನು ಮುಂದಾದಾಗ ನಾನು ಅವರ ಹಿರಿಯ ಸಹೋದ್ಯೋಗಿಯಾಗಿ ಕರ್ನಾಟಕ ಸಂಘದ ಅಧ್ಯಕ್ಷನಾಗಿ ಆ ಜವಾಬ್ದಾರಿಯನ್ನು ಹೊತ್ತುಕೊಂಡು ಮಾನ್ಯ GV Nagaraj ಅವರ ಹಿರಿಯ ಶಿಷ್ಯ ಅವರು GV Nagaraj ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ನಾವು ಒಂದು ಈ ಕಾರ್ಯವನ್ನು ಆಗಮಾಡಲು ಪ್ರಯತ್ನ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ಈ ಸ್ನೇಹಶೀಲ ಅನ್ನುವಂಥ ಒಂದು ಪುಸ್ತಕವನ್ನು, ಅಭಿನಂದನಾ ಗ್ರಂಥವನ್ನು ತರ್ತಾ ಇದ್ವಿ. ಡಾಕ್ಟರ್ ಡಿ ಶ್ರೀನಿವಾಸ್ 85 ಅಂತೇಳಿ ಸ್ನೇಹಶೀಲ ಅನ್ನುವಂಥ ಒಂದು ಅಭಿನಂದನ ಗ್ರಂಥವನ್ನು ತರ್ತಾ ಇದ್ದೇವೆ. ಅಭಿನಂದನ ಗ್ರಂಥ ಬಗ್ಗೆ ಮತ್ತು ಸಮಾರಂಭದ ಬಗ್ಗೆ ಅಧ್ಯಕ್ಷರಾಗಿದ್ದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಜಿ.ವಿ. ನಾಗರಾಜ್ ಅವರು ಮಾತಾಡ್ತಾರೆ. ಅವರು ಕೂಡ ನಮ್ಮ ಶಿಷ್ಯರೇ. ಪಕ್ಕದಲ್ಲಿರ್ತಕ್ಕಂಥ ಬಾಲು ಕೂಡ ಅವರ ಶಿಷ್ಯರಾಗಿದ್ದಂಥವ್ರು, ಲೇಬರ್ ಆಫೀಸರಾಗಿ ರಿಟೈರ್ಡ್ ಆಗಿರ್ತಕ್ಕಂಥವ್ರು, ಬಹುಕಾಲದ ಗೆಳೆಯರವರು. ನಮ್ಮ ಪಕ್ಕದಲ್ಲಿ ನಮ್ಮ ವೀರಪ್ಪನವರು, ನಮ್ಮ ಕಾಲೇಜಿನಲ್ಲಿಯೇ ಕನ್ನಡ ಪ್ರಾಧ್ಯಾಪಕರಾದಂಥವ್ರು, ಶ್ರೀನಿವಾಸ್ ಅವರ ಸೋದರಳಿಯ ಅವರು, ಶ್ರೀನಿವಾಸ್ ಅವರ ಅಕ್ಕನ ಮಗ ಅವರು ಈ ಸಮಿತಿಯಲ್ಲಿದ್ದರು. ಪಕ್ಕದಲ್ಲಿರ್ತಕ್ಕಂಥ ಬಾಲಕೃಷ್ಣ, ಇಂಚರ ಬಾಲಕೃಷ್ಣ ಅಂಥೇಳಿ ಅವರು ಬಿ.ಕಾಮನ್ನು ನಮ್ಮಲ್ಲೇ ಮುಗಿಸಿದವರು, ಶ್ರೀನಿವಾಸ್ ಅವರ ಶಿಷ್ಯರಾಗಿ ಈಗ ಉದ್ಯಮಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರ ಒತ್ತಾಸೆಯ ಫಲ ಮತ್ತು ಜಿ.ವಿ. ನಾಗರಾಜು, ಬಾಲು ಮತ್ತು ಬಸವರಾಜು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಕ್ಯಾತಮಗಿರಿಯವರು, ಅವರು ಕೂಡ ಬಿ.ಕಾಮ್ ಪದವೀಧರರು, ನಮ್ಮ ಕಾಲೇಜಲ್ಲಿ ಓದಿದಂಥವ್ರು. ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸೂಪರ್ಡೆಂಟಾಗಿ ಅವರು ರಿಟೈರ್ಡ್ ಆಗಿ, ಆಡಳಿತಾಧಿಕಾರಿಯಾಗಿ ರಿಟೈರ್ಡ್ ಆದಂಥವರು. ಅವರೆಲ್ಲರೂ ಭಾಳ ಜನ ಇದ್ದಾರೆ, ಇನ್ನೂ ಭಾಳ ಜನ ಇದ್ದಾರೆ. ಅವರೆಲ್ಲರೂ ಸೇರಿ ಭಾಳ ಪ್ರೀತಿಯಿಂದ ಈ ಒಂದು ಅಭಿನಂದನ ಗ್ರಂಥವನ್ನು ಅರ್ಪಿಸ್ತಾ ಇದ್ದಾರೆ. ಅದರ ಕಾರ್ಯಕ್ರಮ 20ನೇ ತಾರೀಕು ಭಾನುವಾರ ಮಂಡ್ಯದ PS ವಿಜ್ಞಾನ ಕಾಲೇಜಿನ ಸಭಾಂಗಣದಲ್ಲಿ ಜರುಗ್ತಾ ಇದೆ. ಅದನ್ನು ಕುರಿತು ಈ ಸಮಿತಿಯ ಕಾರ್ಯಕಲಾಪಗಳನ್ನು ಕುರಿತು ಮಾನ್ಯ ನಾಗರಾಜ್ ಅವರು ತಮ್ಮನ್ನು ಕುರಿತು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಸನ್ಮಾನ್ಯ ಶ್ರೀಯುತ ಡಿ ಶ್ರೀನಿವಾಸ್ ಅವರು 85ನೇ ವರ್ಷವನ್ನು ತಲುಪ್ತಾ ಇದ್ದಾರೆ. ನಾವೆಲ್ಲರೂ ಕೂಡ 81, 82ನೇ ಬ್ಯಾಚಿನಲ್ಲಿ ಅವರ ಶಿಷ್ಯರಾಗಿದ್ವಿ. ಇವತ್ತಿನ ದಿನ ಮೇಷ್ಟ್ರಾಗಿರುವಾಗಲೇ, ಅವ್ರ ಕೈ ಕೆಳಗಿರುವಾಗಲೇ ಅವರನ್ನು ನೆನೆಸ್ಕೊಳ್ಳೋದು ಕಷ್ಟ ಆಗತಕ್ಕಂಥ ಸನ್ನಿವೇಶಗಳು ಬಂದಿದೆ. ಆದರೆ ಸನ್ಮಾನ್ಯ ಶ್ರೀಯುತ ಡಿ ಶ್ರೀನಿವಾಸ್ ಅವರು ಪ್ರತಿಯೊಬ್ಬ ವಿದ್ಯಾರ್ಥಿಯ ಹತ್ರ ಪರ್ಸನಲ್ ಅಫೆಕ್ಷನ್ನ ಬೆಳೆಸ್ಕೊಂಡು ಪ್ರತಿಯೊಬ್ಬರ ಬಗ್ಗೆನೂ ಅವರು ಮಾರ್ಗದರ್ಶನ ಮಾಡ್ತಿದ್ದರು. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಅವರು ಕೆಲಸ ಮಾಡ್ತಾಯಿದ್ರು. ಗುರುಗಳು ಅಂತ ಹೇಳಿದ್ರೆ ಈ ಥರದವ್ರನ್ನ ಮಾತ್ರ ಗುರುಗಳು ಅಂತ ಹೇಳ್ತಾರೆ, ಉಳಿದವ್ರನ್ನ ಬರೀ ಮೇಷ್ಟ್ರುಗಳು ಅಷ್ಟೇ. ಅವ್ರು ಪಾಠ ಮಾಡ್ತಾರೆ, ಮನೆಗೊಟ್ಟೋಗ್ತಾರೆ. ಆದರೆ ಈ ಥರ ಟೀಚರ್ಸ್ಗಳು ನಮ್ಮ ಜೀವನದಲ್ಲಿ 40 ವರ್ಷಗಳಾದರೂ ಕೂಡ ಅವರನ್ನು ನೆನೆಸ್ಕೊಂಡು ಅವರ ಇದರಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಾವು ಹೊರಟ್ವಿ. ಇದೇ ಸಂದರ್ಭದಲ್ಲಿ ಸ್ನೇಹಶೀಲ ಅನ್ನತಕ್ಕಂಥ ಒಂದು ಪುಸ್ತಕವನ್ನು ಕೂಡ ಈ ಸಂದರ್ಭದಲ್ಲಿ ತರ್ತಾ ಇದ್ದೇವೆ. ಅದರಲ್ಲಿ ಸನ್ಮಾನ್ಯ ಡಿ ಶ್ರೀನಿವಾಸ್ ಅವರಿಗೆ ಸಂಬಂಧಪಟ್ಟ ಅವರ ಜೀವನದ ಮೈಲುಗಲ್ಲುಗಳು, ಅದೇ ರೀತಿ ಮಂಡ್ಯದಲ್ಲಿ PES college, ಮುಂಚೆ BCom ಮಾಡಬೇಕು ಅಂತ ಹೇಳಿದ್ರೆ ಮಂಡ್ಯದ ವಿದ್ಯಾರ್ಥಿಗಳನ್ನ ಮಂಡಂದರು ಅವರೆಲ್ಲ ಬನುಮಯ್ಯಾಸ್ ಕಾಲೇಜ್ಗೆ ಇಲ್ಲಿಂದ ಬೆಳಗ್ಗೆ ಶೆಟ್ಲಲ್ಲಿ ಹೋಗಿ ರಾತ್ರಿ ಬರ್ತಾಯಿದ್ರು. ಅಷ್ಟು ಬಹಳ ಕಷ್ಟಕರವಾದ ಸನ್ನಿವೇಶ ಇತ್ತು. ಸನ್ಮಾನ್ಯ KV ಶಂಕರಗೌಡರ ಒಂದು ಪ್ರಯತ್ನದ ಫಲವಾಗಿ PES ವಿದ್ಯಾಸಂಸ್ಥೆ ಮಂಡ್ಯದಲ್ಲಿ ಹುಟ್ಕೊಂಡು ಮನೆ ಮನೆಯಲ್ಲಿ ವಿದ್ಯಾವಂತರು ಆಗತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ಈ ಒಂದು ಕಾರಣ ಆಯಿತು. ಆ ಸಂದರ್ಭದಲ್ಲಿ ವಾಣಿಜ್ಯ ವಿಭಾಗಕ್ಕೆ ಮುಖ್ಯ ಪ್ರಾಧ್ಯಾಪಕರಾಗಿ ಬಂದಂಥವರು ಡಿ ಶ್ರೀನಿವಾಸ್ ಅವರು. ಅಲ್ಲಿಂದ ಕೊನೆವರೆಗೂ ಕೂಡ ಅವರು ಪ್ರಾಂಶುಪಾಲರಾಗಿ ನಿವೃತ್ತರಾದರು. ಎಲ್ಲರ ಜೀವನದಲ್ಲೂ ಕೂಡ ಅವರು ತಮ್ಮ ಒಂದು ಇಂಪ್ರೆಷನ್ ಅಂತ ಏನು ಹೇಳ್ತೀವಿ ಅದನ್ನು ಉಳಿಸ್ಕೊಟ್ಟು ಹೋಗಿದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಮ್ಮ ಮತ್ತೊಬ್ಬ ಗುರುಗಳಾದ ಜಯಪ್ರಕಾಶ್ ಗೌಡ್ರವರು ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೀವಿ ಗುರುಗಳೇ ಅಂತ ಹೋದಾಗ ತಮ್ಮ ಮಾರ್ಗದರ್ಶನದಲ್ಲಿ ನಮಗೆಲ್ರಿಗೂ ಅವಕಾಶ ಮಾಡಿಕೊಟ್ಟು ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿ, ಸನ್ಮಾನ್ಯ KB Balakrishna ಅವರನ್ನು ಕಾರ್ಯದರ್ಶಿ ಮಾಡಿ, ಇನ್ನೊಬ್ಬ ಬಾಲಕೃಷ್ಣ ಅವರನ್ನು ಉಪಾಧ್ಯಕ್ಷರನ್ನಾಗಿ ಮಾಡಿ ಎಲ್ಲ ಥರವಾದ ಬೆಂಬಲವನ್ನು ಕೊಟ್ಟು ಈ 20ನೇ ತಾರೀಕು ನಾವು ಈ ಒಂದು ಕಾರ್ಯಕ್ರಮವನ್ನು ವಿವೇಕಾನಂದ ರಂಗಮಂಟಪದಲ್ಲಿ ಹಮ್ಮಿಕೊಂಡಿದ್ದೇವೆ. ದಯಮಾಡಿ ತಾವೆಲ್ಲರೂ ಬಂದು ಇಂಥ ಗುರುಗಳು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಆಗಬೇಕು, ಅವ್ರ ಸಂಖ್ಯೆ ಹೆಚ್ಚಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ರಿಗೂ ನನ್ನ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಭಿನಂದಿಸಲು ಡಾಕ್ಟರ್ CN Ashwath ನಾರಾಯಣವರು ಶಾಸಕರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದರು. ಅದೇ ರೀತಿ ಮಂಡ್ಯದ ಜನಪ್ರಿಯ ಶಾಸಕರಾಗಿದ್ದಂಥ ಶ್ರೀಯುತ ಎಂ ಶ್ರೀನಿವಾಸ್ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಈ ಗ್ರಂಥ ಬಿಡುಗಡೆಯನ್ನು ಶ್ರೀಯುತ KS ರಂಗಪ್ಪನವರು, ನಿವೃತ್ತ ಕುಲಪತಿಗಳು, ಅವರು ನೆರವೇರಿಸಿಕೊಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಅವರೊಂದಿಗೆ ಕೆಲಸವನ್ನು ಮಾಡಿ ಅವರ ಆತ್ಮೀಯತೆಯನ್ನು ಗಳಿಸ್ಕೊಂಡಂಥ ಡಾಕ್ಟರ್ ಜಯಪ್ರಕಾಶ್ ಗೌಡರವರು ಅಭಿನಂದನಾ ನುಡಿಗಳನ್ನು ಕುರಿತು ನಮ್ಮ ಗುರುಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಡಿ ಶ್ರೀನಿವಾಸ್ ದಂಪತಿಗಳನ್ನು ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಮುಖ್ಯ ಅತಿಥಿಗಳಾಗಿ ಅವರೊಂದಿಗೆ ಕೆಲಸ ಮಾಡಿ ತನ್ನಂತರ IAS ಅನ್ನು ಮಾಡಿದಂಥ ಶ್ರೀಯುತ ಟಿ ತಿಮ್ಮೇಗೌಡರವರು, ಮಾಜಿ ಅಧ್ಯಕ್ಷರು, ಕರ್ನಾಟಕ ಜಾನಪದ ಪರಿಷತ್ ಅವರು ಇರ್ತಾರೆ. ಅದೇ ರೀತಿ ಶ್ರೀಯುತ KT ಶ್ರೀಕಂಠೇಗೌಡರು, ಮಾಜಿ ಶಾಸಕರು, ಕರ್ನಾಟಕ ವಿಧಾನ ಪರಿಷತ್, ಅವರು ಕೂಡ ಉಪಸ್ಥಿತರಿರ್ತಾರೆ. ಅದೇ ರೀತಿ ಪ್ರೊಫೆಸರ್ KM Nagaraj ಅವರು, ನಿವೃತ್ತ ಪ್ರಾಂಶುಪಾಲರು, ಬ್ಯಾಂಗ್ಳೂರು, ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಅಸಂಖ್ಯಾತ ಶಿಷ್ಯರು ಅವರೊಂದಿಗೆ ಇದ್ದಾರೆ. ದಯಮಾಡಿ ಎಲ್ಲರಿಗೂ ಕೂಡ ಈ ವಿಷಯ ತಲುಪಿಸೋ ರೀತಿಯಲ್ಲಿ ತಾವು ಕ್ರಮ ಕೈಗೊಂಡು ಹೆಚ್ಚಿನ
ವಂದನೆಗಳನ್ನು.
ಡಾಕ್ಟರ್ ಶ್ರೀನಿವಾಸ್ ಅವರು ನನ್ನ ಬಂಧುಗಳು, ಜೊತೆಗೆ ನಾನು ಅವರ ಸಹೋದ್ಯೋಗಿಯಾಗಿ PS ಕಾಲೇಜಿನಲ್ಲಿ ನಾನು ಕೂಡ 30 ವರ್ಷಗಳ ಕಾಲ ಅಧ್ಯಾಪನ ಕೆಲಸವನ್ನು ಮಾಡಿದಂಥವನು. ಡಾಕ್ಟರ್ ಶ್ರೀನಿವಾಸ್ ಅವರು ಬಹಳ ಶ್ರಮದಲ್ಲಿ ಅವರ ಎಲ್ಲ ಪದವಿಗಳನ್ನು ಮುಗಿಸಿ ಮೊಟ್ಟ ಮೊದಲಿಗೆ PS ವಿಜ್ಞಾನ ಕಾಲೇಜಿನಲ್ಲಿ ಕಾಮರ್ಸ್ ವಿಭಾಗ ಪ್ರಾರಂಭವಾದಾಗ ಅದರ ಮುಖ್ಯಸ್ಥರಾದರು. ಮತ್ತು ಇನ್ನೊಂದು ವಿಶೇಷ ಅಂದರೆ ಮೊಟ್ಟ ಮೊದಲ ಡಾಕ್ಟರೇಟ್ ಪದವೀಧರರು ಕೂಡ ಅವರು. ಆ ಕಾಲಕ್ಕೆ ಅವರು PhD ಪದವಿ ಕಾಮರ್ಸ್ ವಿಭಾಗದಲ್ಲಿ PhD ಪದವಿಯನ್ನು ಮಾಡಿ ವಾಣಿಜ್ಯ ವಿಭಾಗದ ಒಂದು ಮುಖ್ಯಸ್ಥರಾಗಿ ಕೊನೆಗೆ PS ವಿಜ್ಞಾನ ಕಾಲೇಜಿನ ಪ್ರಾಧ್ಯಾಪಕರಾಗಿ ಪ್ರಾಂಶುಪಾಲರಾಗಿ ನಿವೃತ್ತರಾದರು. ಇವತ್ತು ಅವರ ಎಲ್ಲ ಶಿಷ್ಯ ಬಳಗ ಅವರನ್ನು ನೆನೀತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ನಾನು ಮತ್ತು ಜಯಪ್ರಕಾಶ್ ಗೌಡರು ಕೂಡ ಸಹೋದ್ಯೋಗಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾ ಇದ್ದೇವೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.